ಓ ಅಣ್ಣ ಊಟ ಮಾಡ್ಬೇಡ.
ಓ ಮಾಡಿ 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 ಊಟವಾ. ಓ ಊಟ ಮಾಡಿ ಊಟ ಮಾಡಿ.
ಎಲ್ರದ್ದು ಊಟ ಆಯ್ತಲ್ಲ ಅತ್ತೆ ಕೂತ್ಕೊಂಡು.
ಊಟ ಮಾಡಿ ಊಟ ಮಾಡಿ ಸಾವಿತ್ರಕ್ಕ, ಊಟ ಮಾಡಬೇಡ್ದು ಅಂತ ಇದ್ದದ. ಊರು ಮುಂದಾಗೆ ಕುಂತವಳು ನೋಡಿ ನಮ್ಮ ಹೊಟ್ಟೆವಳು ಹೆಂಗೆ ಕೂತವಳೆ ಅಂದ್ಬಿಟ್ಟು.
ಅಯ್ಯೋ ಹೊಟ್ಟಸ್ತಿ ಸುಸ್ತಾಯ್ತದ, ಸುಮ್ ಕೂತ್ಕೊಬರಯ್ಯ, ಕೊಟ್ಟೂರ್ದದ.
ಅಲ್ಲ ನಾನೇನಾರು ಉಂಡಿದ್ದಾನು ವಾತಾರಿಂದನೂ.
ಜಾಗ ಇಲ್ವಾ? ಹೋಗಿ ಕೂತ್ಕೊ ಊಟ ಮಾಡಾಗಿ.
ಬಂದವ್ರು ಬಂದವ್ರನ್ನ ಮಾತಾಡ್ಸ್ಬೇಡ, ಕುತ್ಕೊಂಡು ಉಣ್ತಾ ಕುಂತ್ಕೋ. ಒಂದು ಜನಕ್ಕೆ ಮೊದ್ಲಿಗ್ತಾನೆಯ ನಾವೇ ಉಣ್ಕೊ ಕುತ್ಕೊಂಡ್ರೆ ಏನಂತ ಜನಗಳು.
ಅಯ್ಯೋ ಎಲ್ಲಾರ್ದು ಆಯ್ತು ಕಂದ್ ಬಿಡಿ, ಎಲ್ಲಾರ್ದು ಊಟ ಆಯ್ತು, ಖಾಲಿ ಚೇರ್ಗಳು ಬಿದ್ದವೆ. ಅಕ್ಕೆ ಏನಂತ ಬರಕಿಲ್ಲ ಅಂದ್ರು ಬಿತ್ತೆ ಮಾಡ್ಬಿಡ್ನಿಲ್ಲ, ಊಟ ಮಾಡ್ಬಾ ಊಟ ಮಾಡ್ಬಾ ಅನ್ಕೊಂಡು. ಅದೇ ಕಣೆ ಊಟ ಮಾಡ್ಬೇಡ್ದ, ಊಟ ಮಾಡ್ಲಿ ಸುಮ್ಕಿರಿ.
ಸುಮ್ಮನಂಗಂದೆ ಮಾಡಲಿ ಮಾಡಿ ಮಾಡಿ, ಹೊಟ್ಟೆ ತುಂಬ ಚೆನ್ನಾಗಿದ್ದದ ಅಡುಗೆ.
ಚಂದ್ಗನಾಗ ಮಾಡಾರೆ ಮಾತ್ರ ಯಾವ ಕಡೆ ಭಟ್ರು.
ಎಲ್ಲವ ಮಾದೇವಂದೇ ಮ್ಯಾನೇಜ್ಮೆಂಟ್ ಎಲ್ಲವ. ಕೊನೆಗೆ ಬಾಳೆದೆಲೆನೇ ತರಿಸ್ಬಿಟ್ಟೋತಾಗೆ ಸರಿ ಅಲ್ವ ಈಗ? ಎಲ್ಲಿ ಬಾಳೆದೆಲೆ ಹರಿದೋಯ್ತವೆ ಅನ್ಕೊಬಿಟ್ಟಿದೆ, ಹರಿದೋಗಿಲ್ಲ. ಕೊಮ್ಮೆಗೌಡನ ಕೊಪ್ಪಳವರು ಭಟ್ರು, ಅವ್ರಿಗೆ ಏಳು ಮಗ ಅಂದಿದೆ, ಅವ್ರಿಗೆ ಹೇಳಿದ ಒಟ್ಟಿಗೆ ಎಲ್ಲರೂ ಮಾತ್ರ ಅಚ್ಚುಕಟ್ಟಾಗಿ ಮಾಡಿಸ್ತಾ ಹೆಂಗೋ ಕಾರ್ಯ ಒಂದು ಅಚ್ಚುಕಟ್ಟಾಗಿ ಆಯಿತು, ಅದೇ ಸಂತೋಷ. ಏನು ಎಲ್ಲವ ಅಚ್ಚುಕಟ್ಟಾಗಿ ಊಟ ಮಾಡಿದ್ರು ಮಾತ್ರ. ಹೇಳಿದರು ಒಬ್ಬರು ಬಂದಿಲ್ಲ ಅನ್ನಂಗಿಲ್ಲ, ಎಲ್ಲ ಬಂದಿದ್ರು. ಕಾಳಿ ಒಬ್ಳು ಬುಟ್ಟಿ,
ಹೇಳಕ್ ಹೋದ್ರೆ ದುರಾಂಕಾರದಲ್ಲಿ ಬೋತ್ ಕಳ್ಸಿದ್ಲು ಕಣ್ಮರೆ, ಬಾಯಿಗೆ ಬಂದಂಗೆಯ.
ಅವಳನ್ಯಾರು ಕರೆಯಕ್ಕೆ ಹೋಗಿದ್ದೆ.
ಅಯ್ಯೋ ಏನೋ ಹೋಗ್ಲಿ ತಗೆ ಅನ್ಕೊಂಡ್ ಕರೆಯಕ್ ಹೋದ್ರೆ ಬಾಯಿಗೆ ಬಂದಂಗೆ ಬಿಡಿಲಿನ್ಸಿ ಮಾತಾಡ್ಬಿಟ್ಟು ಕಳ್ಸಾರ ಅದನ್ನ. ಅವಳು ಸರಿಯಾದವಳು ಕತ್ತಾಕು.
ಆ ದುಡ್ಡು ಕಾಸು ಖರ್ಚು ಮಾಡ್ಕೊಬಿಟ್ಟಾಳ, ಅದಕ್ಕೆ ಹಂಗೆ ಬೊಗಳಾಳೆ. ಬೊಗಳು ಬೊಗಳ್ಕೊಳ್ಳಿ ಬಿಡು, ಇನ್ನೇನು ಮಾಡಿ ಸುಮ್ಮನಿರು, ತಲೆಗೆಡ್ಸ್ಕೊಬೇಡ, ಏನಾರು ಬೊಗಳ್ಕೊಳ್ಳಂತೆ. ಇನ್ನೇನು ಬಿಕ್ತೇವ?
ಅಲ್ವಣ ಊಟ ಮಾಡಿ ಆಯ್ತು. ಏ ಊಟ ಮಾಡಕ್ ಬಿಡ್ ಮರೆ, ಇದಕ್ಕೆ ಹಿಂಗಾಡ್ತಾ ಇದೀನಿ ನೀನು?
ಮಾಡಲಿ ಮಾಡಲಿ ಮಾಡಿ ಮಾಡಿ. ಓ ಚೆನ್ನಕ್ಕ ಊಟ ಮಾಡು ಊಟ ಮಾಡು. ನೀನು ಪಾಪ ಮೊದಲು ನೀನೇ ಹೇಳ್ಬಿಟ್ಟು ನಿನ್ಸುಸಿದ್ ನೀನೇ, ಬೇಡವೇ ಬೇಡ ಅನ್ಕೊಂಡಿದ್ದೆ, ನಿನ್ನಿಂದನೇ ಇದು ಇವತ್ತು ಏನಿದ್ರು ಖುಷಿ.
ಆಯ್ತು ಬಣ್ಣ, ನಮ್ದು ತಮ್ದಾಗಿರತ್ ಕಲ್ವಣ, ಏನೋ ಗೆಲ್ಲಿ ಚೆನ್ನಾಗಿರ್ಲಿ ಅನ್ಬಿಟ್ಟಲ್ವಾ ಸುಮ್ಕಿರಿ ಆಯ್ತು. ಯಾಸೋದಿ ಹೋದ್ಲೆ?
ಹಾಂ ಏನು ಅವ್ಳ ಗಂಡೆ ಜೀವ ಜೀವದ ಮೇಲೆ ಜೀರಿಗೆ ಹರಿತಾ ಕುಂತಿದ್ನಲ್ಲ, ಓದ್ಲು. ಅದಕ್ಕೆ ಅಲ್ಲಿ ಟಿಫನ್ ಗಿರಿ ತಂದ್ಬಿಟ್ಟು ಸಾರು ಬಿಡ್ಸ್ಕೊಂಡು ತಗೊಂಡು ಹೋದ್ಲು ಅಲ್ಲಿಗೆ.
ನೋಡ ಹಾಕ್ಸ್ಕೊಡ್ಬೇಕಾಗಿತ್ತು, ಬ್ಯಾಡ್ ಮಿಕ್ಕದ್ರೆ ಇನ್ನುವೇ ಹಾಕೊಂಡಿರೋ ಅಚ್ಚುಕಟ್ಟಾಗಿ.
ಓ ಹಾಕ್ಸ್ಕೊಟ್ಟೆ ಹಾಕ್ಸ್ಕೊಟ್ಟೆ ಕತೆ, ದೊಡ್ಡ ಟಿಫನಲ್ಲೇ ಸಾರು ಗೀರನ್ನು ತಕೊ ಹೋದ್ಲು ಕತೆ.
ಒಳ್ಳೆ ಮಾಲಾಗ್ರು ಬಂದ ನಂಗೆ ಆಡ್ತಾನ ನಮ್ಮ ಯಸೋದಿ ಗಂಡ. ಗಳಿಗೊಂಥರ ಜ್ಞಾನ ಅವನಿಗೆ, ಏನ್ ಮಾಡಿರಿ ಅವೆಣ್ಣು ಸರಿಯಾಗಿ ಉಣ್ಣುವಿಲ್ಲ, ಏನ್ ಒಳ್ಳೆ ನಿಂತ್ಕೊಂಡೆ ಅದೇ ಮೇಲೆ.
ಓ ಒಬ್ಬರು ಹುಟ್ದಾಗ್ಲೇ ಊಟದ ಸುಗ್ಗ ಕೂಡ ಸುಟ್ರೋದಂತ ಬಡಿಯಕ್ಲು ಕೊಲ್ತಿದ್ಬಿಟ್ಟಾರ. ಊಟ ಮಾಡಿ ತಗೊಬರ್ರಪ್ಪ, ಬೇಡ ಹಾಕೊಡಿ.
ಅಯ್ಯೋ ಬೇಡ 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 ಬೇಡ, ಅಯ್ಯೋ ಬೇಡ ಬೇಡ, ಏನಾರ ಬೇಕಾದ್ರೆ ನಾವು ಹಾಕಿಸ್ಕೊತೀವಿ, ಏನಾಗಲ್ಲ ಏನೋ ಅಡುಕ್ ಮಡ್ಗವ್ರೆ ತಿಂದು ಖಾಲಿ ಮಾಡೋದ ಸುಮ್ಕಿರಣ.
ತಿನ್ನಿ ತಿನ್ನಿ, ಇನ್ನೂ ಮಿಕ್ಕದೆ ಒಂದು ಹತ್ತು ಹದಿನೈದು ಕೆ ಜಿ ಇಪ್ಪತ್ತು ಕೆ ಜಿ ಗಂಟ್ಲು ಕತೆ ಬಾಡು.
ಮೀಕುರೇ ಎಲ್ರು ಮನೆಗೂ ತಗೊಂಡೋಗಿ ಬೇಯಿಸ್ಬಿಟ್ಟು ಊರಲ್ಲಿ ತಗೊಂಡೋಗಿ ಕೊಟ್ಬಿಡಕ್ಕಾಯ್ತು ಸುಮ್ಕಿರಿ, ನಮ್ಗೆ ಎಷ್ಟು ಬೇಕು ಮಡಿಕೊಂಡು.
ಜನಗಳು ಬತ್ತಾನೆ ಅವರಲ್ಲ, ಬರಲಿ ಬಿಕ್ತೆಮ್ಮ. ಊಟ ಮಾಡೋಷ್ಟು ಊಟ ಮಾಡಿ ಏಳು ಗಂಟೆ ಗಂಟು ಇಕ್ಕದ, ಇನ್ನೂ ಅನ್ನನೂ ಅದೇ.
ಸಾ ಐಟಮ್ಗಳು ಯಾವ ಖಾಲಿಯಾಗಿಲ್ಲ, ಎಲ್ಲ ಹೆಚ್ಚೆಚ್ಚಾಗಿ ಮಾಡ್ಸವ್ರೆ. ಇರಲಿ, ಊಟ ಮಾಡಲಿ ಅಚ್ಚುಕಟ್ಟಾಗಿ. ಕ್ವಾನ್ಗೆ ನೋಡೋದ ಒಂದು ಆರು ಗಂಟೆ ಏಳು ಗಂಟೆ ಗಂಟು ಇಕ್ಕದ ಊಟವ. ಅದಾದಮೇಲೆ ಮಿಕ್ಕಿ ತಗೊಂಡೋಗಿ ಬೇಯಿಸ್ಬಿಟ್ಟು ಊರೊಳಗೆ ತಗೊಂಡೋಗಿ ಕೊಟ್ಬಿಡೋದು ಸಾರ.
ಸುಮ್ಕಿರಣ, ದನಪನ ಹೋಗಿರೋರೆಲ್ಲವ ಐದು ಗಂಟೆ ಆರು ಗಂಟೆಗೆ ಬರ್ತಾರೆ ಕತೆ.
ದನಿಗೆ ಹೋಗಿರೋರು ಬರ್ತಾರೆ, ಬರಲಿ, ತಡಾರ್ಗೆ ಬರಲಿ, ಊಟ ಮಾಡಲಿ.
ಎಲ್ರಿಗೂ ಊಟ ಸರಿ ಐತಣ?
ಮಿಕ್ಕಂದೇ ಅಂತೇನಿಲ್ಲ, ಯಾವ ಐಟಮ್ಮೂ ತಿರೋಗೋದೇ ಅನ್ನಂಗಿಲ್ಲ, ಎಲ್ಲನೂ ಕರೆಕ್ಟಾಗಿ ಮಾಡ್ಸವ್ರೆ, ಹೆಚ್ಚಾಗೆ ಮಾಡ್ಸವ್ರೆ. ಇರಲಿ, ಊಟ ಯಾವತ್ತು ಫಂಕ್ಷನಲ್ಲಿ ಉಳ್ಕೋಬೇಕು.
ಭಟ್ರುಗಳು ಹೋದ್ರು.
ಅಡುಗೆ ಮಾಡ್ಬಿಟ್ಟು ಅವ್ರ ಕೆಲಸ ಮುಗಿದ್ಮೇಲೆ ಅವ್ರು ಇನ್ಯಾಕಿದ್ದಾರಪ್ಪ ಹೋದ್.
ಅತ್ತೆ ಊರ್ಗೆ ಹೋಯ್ತೀನಿ ಕಣತೆ. ಅಯ್ಯ ನಡಿ ರತ್ನಿ, ನಡಿ ಊರ್ಗೆ ಹೋಗದ, ತಲಾಕ್ ಹೋಗಿವಂತ ಅದೇ ಹಂಗ ಆತರ ಮಾಡಿ. ನಿನ್ ಗಂಡ ಬಂದಿಲ್ವಾ? ಇಲ್ಲ ಕಣತೆ, ಅವ್ರ ಕೆಲ್ಸಕ್ಕೆ ಹೋಗಿದ್ರು. ಆ, ನೀನೇ ಓಟ್ ಬಾ ಅಂದ್ರು, ಐಕುಳ್ಳ ಇಸ್ಕೂಲ್ ಕಳ್ಸ್ಬಿಟ್ಟು ಬಂದೆ. ಬರ್ತೀನಿ, ಆ, ಇನ್ನೊಂದ್ಸತಿ ಬರ್ತೀನಿ ಸುಮ್ಕಿರತ್ತೆ. ಬವ್ವ ಬಾ ಊಟ ಮಾಡು, ಬಾ ಕುತ್ಕೋ ಬಾ ಊಟ ಮಾಡು. ಆ, ಮಾಡ್ದೆ ಮಾಡ್ದೆ ಕಣತೆ, ಮೊದ್ಲು ಬಂದಕ್ಷಣ ಮಾಡ್ದೆ. ಅಪ್ಪ ಬರ್ತೀನಿ ಕಣಪ್ಪ. ಲ ರತ್ನಿ ಸಾರ್ ತಗೊಂಡೋಗವ. ಏ ಹೋಗವ ಏನ್ ಮಾಡಕ್ಕೆ? ಇಲ್ಲ ಇಲ್ಲ, ಅಲ್ಲಿ ಯಾವ್ದಾರ ಒಂದು ಬಾಕ್ಸ್ಗೆ ತರ್ಸಿಸ್ಕೊ ಮನೆಯಿಂದವ. ಮಾದೇವನ್ ಕಳ್ಸ್ಬಿಟ್ಟು ಬುಡ್ಸ್ಕೊಂಡು ತಕೊಂಡೋಗು ಸಾರ, ಐಕ್ಳು ಉಂಟವಂತೆ. ಅಯ್ಯೋ ಇಲ್ಲಿಂದ ಏನು ಹೊತ್ಕೊಂಡೋಗನೆ ಬೇಡಕ ಸುಮ್ಕಿರಿ. ತಕೊಂಡೋಗವ ತಕೊಂಡೋಗು ಸಾರ, ಉಪ್ಪು ಮೆಣಸಿನ್ಕಾಯಿ ಜೊತೆಗೆ ಹಾಕೊಂಡು ತಕೊಂಡೋಗು.
ಎದ್ದಿ ಕೊಡ್ಬಾರೆ, ತಿಂತ ಕೂತಾಳೆ ಊರು ಮುಂದಾಗಿ. ಮೊದ್ಲು ಬಂದವ್ರು ಸೌಸ್ತಾನೆ ಬಿಟ್ಟು ಬಾ ಕೊಡ್ಬಾ ಬಿಟ್ಕೊಂಡು ಅದೇನು ಟಿಫನ್ ಗಿಫನ್ಗೆ ಅವು ಎಣ್ಣೆ ಹಾಕೊಂಡು ಹೋದದ ಕೂತ್ಕೊಂಡು ಮಾತಾಡ್ತಾಳೆ.
ಆ, ಶಿವ ಅಲ್ಲ ಅವರೇ ನೋಡಿ ಅಲ್ಲಿ ಕೆಂಪಿಗೆ ಹಂಗೆ ಎಲ್ಲ ಇಲ್ವಾ ಅಲ್ಲಿ ಬಿಟ್ಕೊಡ್ತಾರೆ ಓಲ ರತ್ನಿ ಹೋಗವ. ಅಪ್ಪ ಸುಮ್ನಿರ್, ನಾನು ಬಿಡ್ಸ್ಕೊಬೈತೀನಿ. ಅಲ್ಲಿ ಇಲ್ವಾ ಕೆಂಪಕ್ಕ ಗಂಗಕ್ಕರೆಲ್ಲವ ಬಿಡ್ಸ್ಕೊಬೈತೀನಿ ಸುಮ್ಕಿರು.
ಹಾಂ ಸರಿ ಕಲ, ಕರ್ಕ ಬರ್ಬೇಕಲ್ಲ ನಿಮ್ಮ ಮಟ್ಟರ. ಫೋನ್ ಮಾಡಿದ್ವಲ್ಲ ಹೆಂಗ ಕಳ್ಸೋರಲ್ಲ.
ಮಾದೇವ ಬರೀತಲ್ಲಪ್ಪ ಹೇಳಕ್ಕೆ.
ಓ ದಿಟ ಮರ್ತೇ ಬಿಟ್ಟಿನಿ, ಯಶೋದಿಗೂ ನಿನಗೂ ಹೇಳಕ್ಕೆ ಕಳಿಸ್ತು ಅಂತಾನೆ. ಆಯ್ತವ್ವ, ಇರು ಅಂದರೆ ಇರೋಕ್ಕಿಲ್ಲ ಅಂತೀಯಲ್ಲ, ಇರ್ಲ ನಾಳೆಗೆ ತಲ್ಕಾಲ್ ಸಾರು ಉಣ್ಕೊಂಡು ಹೋಗುವೆ. ಎಲ್ಲ ಯಾರು ತಿಂದರ್ಲ, ಸಿಹಿ ಸಿಹಿ ಮಡಗ್ಸೀನಿ, ನಾಳೆಗೆ ಕತ್ತರಿಸಿಸ್ಬಿಟ್ಟು ಸಾರು ಮಾಡಿಸ್ತೀನಿ, ಊಟ ಮಾಡ್ಕೊಂಡು ಹೋಗಿವಂತ ಇರ್ಲ.
ಬಾ ಇಲ್ಲಕ್ಕ ಸುಮ್ಕಿರಿಯಪ್ಪ, ಈಗ ಐಕಳನ್ನ ಇಸ್ಕೂಲ್ ಕಳ್ಸ್ಬಿಟ್ಟು ಬಂದೀನಿ, ಹೋಗ್ಬೇಕು ಕಣ.
ಸರಿ ಆಯಿತು, ಸಾರು ಗೀರು ಬಿಡ್ಸ್ಕೊಂಡು ತಗೊಂಡು ಹೋಗವೆ, ಐಕ್ಳು ಉಣ್ತವಂತೆ.
ಹ್ಞೂ ಸರಿಯಪ್ಪ ಆಯ್ತು, ಬಿಡ್ಸ್ಕೊಂಡ್ ತಕೊಂಬೈತೀನಿ.
ಅನ್ನ ಅನ್ನ ತೋರ್ರಪ್ಪ, ಅನ್ನ ತೋರಿ ತಗೆ.
ಬೇಡ ಬೇಡ ಕಣಪ್ಪ, ಬೇಡ ಬೇಡ, ಇದನ್ನೇ ಉಣ್ಣದ ಏನು ಅಡ್ಬಿಟ್ಟು ಹೋದ್ರತ್ತಾಗೆ.
ಯಾವ ಜನ ಇಲ್ವಲ್ಲ, ಊಟ ಮಾಡಿ ಬಿಕ್ತೆ ಮತ್ತು ತಳಾರ್ಕೆ ತಳಾರ್ಕೆ ಊಟ ಮಾಡಿ ಹಾಕಿಸ್ಕೊಂಡು ಊಟ ಮಾಡಿ ಊಟ ಮಾಡಿ. ಓಹೋ ಏನಿದು ಕತೆ, ಏನು ಎಲ್ಲರೂ ಇವರೇ ಖಾಲಿ ಮಾಡಂಗಾರಲ್ಲ ತಾತ.
ನಿನ್ಗಿಲ್ಲ ಕಲ, ನಿನ್ಗಿಲ್ಲ ಎಲ್ಲ ನುಣ್ಗುಣ್ಕತ್ತಿತ್ತಲ್ಲ ಮಗ.
ಹಂಗೆ ಆಯ್ತಪ್ಪ, ನಿಂಗಿಗೆ ಕೊಡಿ, ನಿಂಗಿಗೆ ಹೆಚ್ಚಾಗಿ.
ವಾಡಿದ್ರೆ ನನ್ನ ಮಗನೇ ನಿಂಗೆ ಅಂತೆ ಹೆಂಗಂತ ನೋಡ್ರು ಬಿಗ್ರೆ ನೋಡಿ ಹೆಂಗಂದ ನನ್ನ ಕಾಲ್ಸಂದ್ರೆ ಕುತ್ಕೊಂಡು ನಾನು ಹುಡ್ತಾಗ ಹೆಸರು ಕಟ್ಟಿದ್ದ ನಿಂಗೆ ಅಂತ ಹೆಂಗಂತಾನ ಕಳ್ ನನ್ನ ಮಗ. ಎಲ್ಲ ಮಗ ಲತ ಉಂಡ್ಲಾ?
ಹ್ಞೂ ಎಲ್ಲ ಅಲ್ಲಿ ಉಂಟವ್ರೆ ಕತೆ, ಊಟ ಮಾಡಿ ಹೊಟ್ಟೆ.
ಹಾ ಹೊಟ್ಟೆ ತುಂಬ ಉಣ್ಣಾಕೆ ಕೂತೀವಿ, ಉಣ್ತೀವಿ ಬಾ ಬಲ ಬಲ ಒಂಚೂರು ತಿನ್ನು. ಎತ್ಕಲ ಎತ್ಕಲ ಒಂದು ಪೀಸ.
ನಾನು ಫುಲ್ ಟೈಟಾಗಿ ತಿನ್ಬಿಟ್ಟಿನಿ, ಇನ್ನೊಂದು ಪೀಸ್ ತಿಂದ್ರು ಅದ್ರ ಕತೆನೇ ಬೇರೆ ಆಗೋಯ್ತು. ಸುಮ್ಮ ಕೂತ್ಕೋ, ಊಟ ಮಾಡ್ತೀನಂತೆ. ನಾಳೆ ಎರಡು ಟ್ರಿಪ್ ಉಂಡೆ ಕಣ.
ಓಹೋ ಬಾಣೆ ಅಂದ್ರೆ ಅಪ್ಪನಿಗೂ ಮಗನಿಗೂ ನಾಲ್ಕು ನಾಲ್ಕು ಬಾಯ್ ಆಯ್ತವಲ್ಲಪ್ಪ. ಎಲ್ಲ ಎಲ್ಲ ನಿಮ್ಮಪ್ಪ
ಉಣ್ತಾಯಿರು ಊಟ ಬಾ, ಉಂಡ್ಬಿಟ್ಟು ಒಂಚೂರು ಎಣ್ಣೆ ಬೇರೆ ಹಾಕಬಿಟ್ಟು ಟೈಟಾಗಿ ಹೋಗೋದೆ.
ಥೂ ಬಂದು ತಾವು ಓದ್ತಾವೆಲ್ಲ ಬುದ್ಧಿಗಳು ಬಿಡಕ್ಕೆ ನಾಕು. ಅದೇನಾಯ್ತು ಯಾವಾಗಲೂ ಕುಡಿತಿತ್ತಿಲ್ವ ತಿರ್ಗಾ ಪಾಠ ಆಗಿರೋದು ಚಂದವ. ಥೂ ಅದೇನಾದ್ರು ಕಲ್ತಿರೋ ಬುದ್ಧಿಗಳು ಬಿಡಕ್ಕಿಲ್ಲ ಕಣ್ಣಾಕಿ.
ಅದೇನೋ ಕಾಣಿ, ಅದೊಂದು ಲಕ್ಷ ಅನ್ವಾ.
ಓ ಅತ್ತೆ ಮಗ ಗೆದ್ದವ್ರೆ ಅಂದ್ಬಿಟ್ಟು ಏನೋ ಒಂದು ಎಣ್ಣೆ ಪಾರ್ಟಿ ಮಾಡ್ಕೊಂಡಾರೆ ಬುಡಜ್ಜಿ.
ಆ ಕುಡಿಬೇಕಾದ್ ಬಿಡಪ್ಪ, ಕುಡಿದ ಕುಡ್ಬೇಕು ಕುಡಿಬೇಕು ಕತೆ.
ಸರಿ ಸರಿ, ಕುಸ್ಕೊಂಡು ಉಣ್ಣಿ ಊಟವ ಹೊರ್ಕೊಂಬವ, ನಾಚ್ಕೋಬೇಡಿ.
ನಾಚ್ಕತ್ತಿದ ಕಣಪ್ಪ, ಊಟಕ್ಕೆ ಗಿಡಕ್ಕೆ ನಾಚ್ಕೊಳ್ಳೋ ಮಕ್ಕಳೇ ಇಲ್ಲ ನಾವು ಕತೆ. ಬಿಡ್ಲ ಮಗ, ಬಲ ಹಾಕಿಸ್ಕೊ ಉಂಡ್ ಬಲ ಒಂಚೂರ, ಬಲ ಬೋಟಿಗೆ ಹೋಗಿ ಎತ್ಕೋ.
ತಿಂದಿನಿ ತಿಂದಿನಿ, ಹೊಟ್ಟೆ ಬಿರಬೇಕ, ತಿನ್ನಿ ತಿನ್ನಿ. ಲೇ ಊಟ ಆದಮೇಲೆ ಓ ಅಲ್ಲಿ ಬಾಯ್ಲಿ ಎಲ್ಲನೂ ಒಂದಕ್ಕೆ ಸುರ್ಕ ಮಡಿಕೊಳ್ಳೋದ. ನಿನ್ನ ಸೊಸೆರ್ ಕರ್ಕೊಂಡು ಬಾ, ನಮ್ಮನೆ ತಪ್ಪಲೆಗಳಿಗೆಲ್ಲ ಹಾಕಬಿಟ್ಟು ಅವ್ರಿಗೆ ಪಿಂಡಲ್ನವ್ರು ಕೊಟ್ಬಿಡ್ಬೇಕಲ್ಲ ಅವ್ರವ ಪಾತ್ರೆಗಳು ಅವ್ರವ್ರು ಕೊಟ್ಟು ಕಳ್ಸ್ಬಿಡ್ಬೇಕು, ಲೆಕ್ಕ ಕೊಡಬೇಕು. ನಮ್ಮ ಪಾತ್ರೆಗಳಿಗೆ ಸುರ್ಕೊಬಿಡೋದ ಅಂತ.
ಹ್ಞೂ ಕಣ್ ಹೋಗಿ ಬತ್ತೀನಿ ಹೋಗಿ ಊಟ ಮಾಡಕ್ಕಾರ ಬಿಡಿ, ನೆಮ್ಮದಿಯಾಗಿ ಹೊಸಿಯೇ ಕೂತ್ಕೊಂಡು ತಿನ್ನಕ್ಕೂ ಬಿಡಕ್ಕಿಲ್ವಲ್ ಮರೆಯೇ, ಇದಕ್ಕೆ ಹೊಟ್ಟೆ ಉರ್ಸಿಯೇ.
ಈಗಲೇ ಎದ್ದು ಬಾ ಅನ್ನ ಉಂಡ್ಬಿಟ್ಟು ಬಾ ತಡಾರ್ಕೆ.
ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ ಏನೋ ನೀವೆಲ್ಲರೂ ದಯೆಯಿಂದವ ನನಗೆ ಓಟ್ ಹಾಕಿ ಗೆಲ್ಸಿದ್ರಿ. ನಿಮ್ಮ ಋಣವ ನಾನು ಯಾವಾಗಲೂ ಮರೆಯಕ್ಕಿಲ್ಲ. ಆ ಕಾಳಿ ಬೇರೆ ಆ ಪಾಟಿ ದುಡ್ಡು ಕಾಸು ಅಂತವಳೆ, ಗೆದ್ದು ಬಿಡ್ತಾಳೆ ಅವಳು ಅನ್ಕೊಂಡಿದ್ದೆ. ನೀವು ಹೆಂಗೋ ಸದ್ಯಕ್ಕೆ ಎಲ್ಲರೂ ಸೇರಿ ಓಟ್ ಹಾಕಿ ನನ್ನ ಜಯಿಸಿಲ್ರಾಗ ಮಾಡಿದ್ಕೆ ನಿಮ್ಗೆ ಎಲ್ರಿಗೂ ಅಭಿನಂದನೆಗಳು. ಹೆಂಗೋ ನಮ್ಮ ಸೊಸೆಯರು ಆಯೋಜಿಸಿದ್ರು ಇದನ್ನ ಊಟಕ್ಕೆ ಅಂದ್ಬಿಟ್ಟು ನಾವು ಮಾಡಿಸ್ತೀವಿ ಕಣ್ರತೆ ಅನ್ಕೊಂಡು ಮಾಡಿಸಿದ್ರು. ಹೆಂಗೋ ಜನಗಳೆಲ್ಲ ಬಂದು ಅಚ್ಚುಕಟ್ಟಾಗಿ ಊಟ ಮಾಡಿದ್ರು, ಸಂತೋಷ ಆಯಿತು. ಅಯ್ಯೋ ನಾವು ಸುಮಾರು ದಿವಸ ಆಗಿತ್ತು ಊಟ ಪಾಠ ಮಾಡಿಸಿ ಅಡುಗೆ ಮಾಡಿಸಿ. ಹಬ್ಬನೂ ಈಗ ಯಾವಾಗ ನಮ್ಮ ಸೊಸೆರು ಗಂಡು ಮಕ್ಕಳೆಲ್ಲ ಜಗಳಾಡ್ಕೊಂಡು ಮೈಸೂರಲ್ಲಿದ್ರಲ್ಲ, ಅದಕ್ಕೆ ಮಾಡಿಸಿತ್ತಿಲ್ಲ. ಎಲ್ಲವ ಏನು ಒಂದು ಹಬ್ಬ ಮಾಡೋಕ್ಕಿಲ್ಲ, ಒಂದು ಹುಣ್ಣಿಮೆ ಮಾಡೋಕ್ಕಿಲ್ಲ, ಒಂದು ಯಾಕೂ ಕರೆಯಕ್ಕಿಲ್ಲ ಅಂತಿದ್ರು. ಈಗ ಹೆಂಗೋ ಒಮ್ಮೆಗೆ ಊಟಕ್ಕೆ ಊರವ್ರಿಗೆಲ್ಲ ಊಟ ಹಾಕಿಸ್ದಂಗೆ ಆಯಿತು. ಭಾಳ ಸಂತೋಷ ಆಯಿತು ಕಣ್ರಪ್ಪ. ನೀವು ಬನ್ನಿ ಊಟ ಮಾಡ್ಕೊಂಡು ಹೋಗಿವ್ರಂತೆ. ಹಂಗೆಯೇ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.